ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಚಿಕ್ಕಮಗಳೂರು, ಇದರಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಕಮಿಟಿ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ, ಸುಮಾರು ನಲವತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಶಿವಾನಂದ ಸ್ವಾಮಿ ಎಂ ಸಿ ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ ತಮಗೂ ಹಾಗೂ ನಾಡಿನ ಸಮಸ್ತ ಜನರಿಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಒಂದು ನಮ್ಮ ವೀಕ್ಷಕರ ಪರವಾಗಿ, ನಮ್ಮ ಮೀಡಿಯಾ ಪರವಾಗಿ ತಮಗೆ ರಂಜಾನ್ ಹಬ್ಬದ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಧನ್ಯವಾದಗಳು.
ಸರ್, ತಾವು ಒಂದು ಗ್ಯಾರಂಟಿ ಯೋಜನೆಗಳಲ್ಲಾಗಿರ್ಬೋದು, ಒಂದು ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನು, ಸಾಕಷ್ಟು ಒಂದು ಅಭಿವೃದ್ಧಿಗಳನ್ನು ಮಾಡಿದ್ರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ನಾನು ನನ್ನ ಹೆಸರು ಎಂ ಸಿ ಶಿವಾನಂದ ಸ್ವಾಮಿ ಅಂತೇಳಿ.
Yes sir.
ನಾನು ಚಿಕ್ಕಮಗಳೂರು ಜಿಲ್ಲೆಯವನೇ. ಚಿಕ್ಕಮಗಳೂರು ಜಿಲ್ಲೆಯ ಈಗಿನ ಹೊಸ ತಾಲೂಕು ಅಜ್ಜಂಪುರ ತಾಲೂಕು, ಅಜ್ಜಂಪುರ ತಾಲೂಕಿನ ಒಂದು ಮೆಣಸಿನಕಾಯಿ ಹೊಸಹಳ್ಳಿ ಅಂತ. ಭಾಳ ವಿಶೇಷ ಅಂತ ಹೇಳಿದರೆ ನನ್ನ ಊರಿಗೆ ಮೆಣಸಿನಕಾಯಿ ಅಂತಕ್ಕಂಥದ್ದು ಒಂದು ಜೋಡಣೆಯಾಗಿದೆ. ಕಾರಣ ಅಂತ ಹೇಳಿದರೆ ನಾವು ಕಪ್ಪು ಭೂಮಿಯ ಜನ. ಈ ಜಿಲ್ಲೆಯ ಕೊನೆಯ ಭಾಗ ದಾವಣಗೆರೆ ಸಮೀಪ ನಾವು ಮೆಣಸಿನಕಾಯಿನ ಹೆಚ್ಚು ಬೆಳಿತೀವಿ.
Yes sir.
ಆ ಕಾರಣಕ್ಕೆ ಹಿಂದೆ ಅಮುಲ್ಡಾರು ಅಂತಕ್ಕಂಥವ್ರು ಈ ಊರಿಗೆ ಮೆಣಸಿನಕಾಯಿ ಅನ್ನೋದು ಸೂಕ್ತ ಅನ್ನೋ ಕಾರಣಕ್ಕೋಸ್ಕರ ಹೊಸಹಳ್ಳಿಯ ಮುಂದೆ ಮೆಣಸಿನಕಾಯಿ ಹೊಸಹಳ್ಳಿ ಆದ್ದರಿಂದ ಮೆಣಸಿನಕಾಯಿ ಹೊಸಹಳ್ಳಿ ಚನ್ನವೀರಪ್ಪ ಶಿವಾನಂದ ಸ್ವಾಮಿ ನಾನು.
Yes sir. Yes sir, ತುಂಬ ಸಂತೋಷ ಸರ್. ಸರ್, ಈ ಒಂದು ರಾಜಕೀಯಕ್ಕೆ ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ?
ನನಗೆ ಸೌಭಾಗ್ಯ, ನನ್ನ ತಂದೆ ಚನ್ನವೀರಪ್ಪ ಅಂತ ಈಗಾಗಲೇ ಹೇಳಿದೆ, ಅವರು ಅವರ ಸ್ವಾತಂತ್ರ್ಯ ಹೋರಾಟದ ಕಾಲದ ರಾಜಕಾರಣಿ. ಹಾಗಾಗಿ ಅವರು ಗ್ರಾಮ ಪಂಚಾಯತ್ಗೆ, ಗ್ರೂಪ್ ಪಂಚಾಯತ್ಗೆ ಚೇರ್ಮನ್ರಾಗಿ, T A P C M S ಅಧ್ಯಕ್ಷರಾಗಿ, ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ಹೀಗೆ ಹಲವಾರು ರಂಗದ ರಾಜಕಾರಣವನ್ನು ಅವರು ಮಾಡಿದರು. ಹಾಗೆ ಮಾಡುವಾಗ ಅವರ ಅವರ ನೋಡ್ತಾ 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 ಬಹುಶಃ ನನಗೂ ಕೂಡ ಅವರೇ ಪ್ರೇರಣೆ ರಾಜಕಾರಣಕ್ಕೆ, ಸಾಮಾಜಿಕ ಜೀವನಕ್ಕೆ, ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅಂತಕ್ಕಂಥದ್ದನ್ನು ನೆನಪು ಮಾಡಲಿಕ್ಕೆ ಕಂಡಲಿಕ್ಕೆ ಸಂತೋಷ ಆಗ್ತದೆ.
ಒಡನಾಟ ಆಗಿರ್ಬೋದು. Yes sir, yes sir, yes sir, ತುಂಬ ಸಂತೋಷ ಸರ್. ಸರ್, ತಮಗೆ ಈ ಒಂದು ರಾಜಕೀಯದ ಬರಬೇಕು ಅಂತ ಏ ಹೇಗೆ ಪ್ರೇರಣೆ ಆಯಿತು ಸರ್?
ಭಾಳ ವಿಶೇಷ ಅಂದರೆ ನಾನು ವಿದ್ಯಾರ್ಥಿ ಸಂಘಟನೆ ಮೂಲಕ ಬಂದವನು. ನಾನು ಪಿ ಯು ಸಿ ಓದುವಾಗಲೇ ಅಖಿಲ ಭಾರತ ವಿದ್ಯಾರ್ಥಿ ಫೆಡರೇಷನ್ ಅಂತ ತಾವೆಲ್ಲ ಕೇಳಿದ್ದೀರಿ, ಅದು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಒಂದು ವಿದ್ಯಾರ್ಥಿ ಸಂಘಟನೆ. ಆ ಸಂಘಟನೆಯಲ್ಲಿ ನಾನು ಚಟುವಟಿಕೆ ಆರಂಭ ಮಾಡಿದೆ ಅಜ್ಜಂಪುರದಲ್ಲಿ. ಆನಂತರ ಓದಲಿಕ್ಕೆ ಅಂತ ಬೆಂಗಳೂರಿಗೆ ಹೋದಾಗ ಅಲ್ಲಿ ಚಟುವಟಿಕೆಗಳನ್ನು ಭಾಳ ದೊಡ್ಡ ಮಟ್ಟಕ್ಕೆ ಮಾಡಿದ್ವಿ. ಭಾಳ ನನ್ನ ನೆನಪು ಮಾಡ್ಕೊಳ್ಳೇಬೇಕು ಅಂತ ಹೇಳಿದರೆ ಕ್ಯಾಪಿಟೇಷನ್ ವಿರುದ್ಧವಾದ ಒಂದು ದೊಡ್ಡ ಚಳವಳಿ ನಡೀತಾ ಇತ್ತಾಗ. ಸೊ ಆ ಚಳವಳಿಯಲ್ಲಿ ಭಾಳ ಮುಂಚೂಣಿಯಾಗಿ ಬೆಂಗಳೂರಿನಲ್ಲಿ ನಾವು ನಾಯಕತ್ವವನ್ನು ಕೊಟ್ಟಿದ್ವಿ. ವಿಶೇಷ ಅಂತ ಹೇಳಿದರೆ ಇವತ್ತೇನು ಜಿಂದಾಲ್ ಫ್ಯಾಕ್ಟ್ರಿ ಆಗಿದೆ ಸಂಡೂರು ಹತ್ರ, ತೋರಣಗಲ್ ಹತ್ರ, ಅವತ್ತು ಇರಲಿಲ್ಲ ಅದು. ಅದನ್ನು ಆರಂಭ ಮಾಡಬೇಕು, ವಿಜಯನಗರದ ಹಕ್ಕು ನಮ್ಮ ಉಕ್ಕು ನಮ್ಮೆಲ್ಲರ ಹಕ್ಕು ಅಂತೇಳಿ ಒಂದು ಘೋಷಣೆ ಅಡಿ ಎಮ್ ಎಲ್ ಎ ಆಗಿದ್ದರು, ಈಗ ಅವರಿಲ್ಲ, ಅವ್ರು ನೆನಪು ಮಾಡ್ಕೋಬೇಕಾಗ್ತದೆ, ಯು ಭೂಪತಿ ಅಂತೇಳಿ. ಆ ಯು ಭೂಪತಿ, ಸಿದ್ದನಗೌಡ ಪಾಟೀಲ ಇವರೆಲ್ಲರ ನೇತೃತ್ವದಲ್ಲಿ ನಾವು ನೂರಾರು ಕಿಲೋಮೀಟ್ರ್ ಸೈಕಲ್ ಯಾತ್ರೆ ಮಾಡೋದ್ರ ಮೂಲಕ ಒಂದು ವಿದ್ಯಾರ್ಥಿ ಮತ್ತು ಯುವಜನರ ಮಧ್ಯೆ ಒಂದು ದೊಡ್ಡ ಸಂಚಲನವನ್ನು ಮೂಡಿಸಿದ್ವಿ. ಹೀಗೆ ಓದ್ತಾ ಓದ್ತಾ ಸಾಮಾಜಿಕ ಚಟುವಟಿಕೆಗಳೊಟ್ಟಿಗೆ ಜನರ ಪರವಾಗಿರಬೇಕು ಅನ್ನೋ ಮನೋಭಾವನೆಯಿಂದಾಗಿ ಆ ಚಟುವಟಿಕೆಯಲ್ಲಿ ನಾವು ಆರಂಭವಾಗಿ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಅವಕಾಶ ಒದಗಿ ಬಂತು.
ಅವಕಾಶ. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಐದು ಗ್ಯಾರಂಟಿ, ಕರ್ನಾಟಕ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಅಂದರೆ ಇವು ಚಿಕ್ಕಮಗಳೂರಿನ ಜಿಲ್ಲೆಯಾದ್ಯಂತ ಯಾವ ರೀತಿ ಯಾವ ಪ್ರಮಾಣದಲ್ಲಿ ಅನುಷ್ಠಾನಗೊಂಡಿದೆ ಸರ್?
ಭಾಳ ಸಂತೋಷವಾಗ್ತದೆ. ನಾನು ಹೇಳ್ತಾ ಇಲ್ಲ, ರಾಜ್ಯದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹಾಗೂ ಇಡೀ ಸಮಿತಿ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ವಿಚಾರವನ್ನು ತೆಗೆದುಕೊಂಡಾಗ ಚಿಕ್ಕಮಗಳೂರು ಜಿಲ್ಲೆ ರಾಜ್ಯದಲ್ಲೇ ಅನುಷ್ಠಾನ ವಿಚಾರದಲ್ಲಿ ಪ್ರಥಮ ಇದೆ ಅಂತೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಅದರಿಂದಾಗಿ ಆ ಮೂಲ ನೀವು ಅಲ್ಲಿ ಯೋಚನೆ ಮಾಡಬೇಕು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಷ್ಟು ಚೆನ್ನಾಗಿ ಆಕ್ಟಿವಿಟೀಸ್ ನಡೀತಾ ಇದೆ, ಈ ಅನುಷ್ಠಾನ ಎಷ್ಟರ ಮಟ್ಟಿಗೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ಕೊಳ್ಳಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಹಾಗಾಗಿ ಇಡೀ ನಾನು, ನಮ್ಮ ಜಿಲ್ಲಾ ಸಮಿತಿಯ ತಾಲೂಕು ಸಮಿತಿಗಳು, ಹಾಗೆ ಅಧಿಕಾರಿಗಳು, ನೌಕರರು ಎಲ್ಲ ಸೇರಿ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಜನರಿಗೆ ನಾವು ಈ ಪಂಚ ಗ್ಯಾರಂಟಿಗಳ ಸೌಲಭ್ಯಗಳನ್ನು ತಲುಪಿಸಿದ್ದೇವೆ.
Yes sir. Sir, ಇನ್ನು ಈ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಹೇಗೆ ತಮ್ಮ ಒಂದು ಜನರ ಅಭಿಪ್ರಾಯ ಇದೆ ಸರ್ ಇದು ಇದು ಈ ಒಂದು ಐದು ಗ್ಯಾರಂಟಿ ಯೋಜನೆಗೆ?
ಭಾಳ ಉತ್ತಮವಾದ ಪ್ರತಿಕ್ರಿಯೆ ಜನರಿಂದ ಇದೆ. ಆರಂಭದಲ್ಲಿ ನಿಮಗೂ ಗೊತ್ತು, ನಮಗೂ ಗೊತ್ತು, ಜನಕ್ಕೂ ಗೊತ್ತು, ಬಸ್ಸಲ್ಲಿ ಯಾರು ಜನ ಓಡಾಡೋದೇ ಕಷ್ಟ ಅನ್ನೋ ವಾತಾವರಣ ನಿರ್ಮಾಣ ಆಯಿತು. ಮೀಡಿಯಾಗಳು ಅದನ್ನು ಸಣ್ಣದನ್ನೇ ದೊಡ್ಡದಾಗಿ ತೋರಿಸಿದ್ವು. ಹಾಗಾಗಿ ಇವರು ಜನರ ಯಾರ್ದೋ ದುಡ್ಡನ್ನು ಯಾರಿಗೋ ಕೊಟ್ಟು ಎಲ್ಲ ಮುಂಜಾತ್ರೆ ಮಾಡ್ತಾರೆ ಅಂತಕ್ಕಂಥ ಟೀಕೆಗಳು ಬಂದವು. ಆರಂಭದಲ್ಲಿ ಇವೆಲ್ಲ ಇದ್ದವು. ಆದರೆ ದಿನೇ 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 ಕಳೆದಂತೆ ಇದು ನಿಜವಾಗಲೂ ಕೂಡ ಜನರಿಗೆ ಭಾಳ ಅಗತ್ಯ ಇತ್ತು ಅಂತೇಳಿ ಎಲ್ಲರಿಗೆ ಅನಿಸ್ಲಿಕ್ಕೆ ಸಾಧ್ಯ ಅನ್ನಿಸ್ತು. ಹಾಗೆ ಜನರಿಗೆ ಕೂಡ ನಿಜ ಇದು ನಿಜವಾಗ್ಲೂ ಕೊಡ್ತಾ ಇದ್ದಾರಲ್ಲ, ಇದು ನಿಜವಾಗ್ಲೂ ಉಪಯೋಗ ಆಗ್ತಾ ಇದೆಯಲ್ಲ ಅಂತಕ್ಕಂಥ ಭಾವನೆ ಜನರಿಗೆ ಬರಲಿಕ್ಕೆ ಆರಂಭ ಆಯಿತು. ಆ ಕಾರಣದಿಂದ ಜಿಲ್ಲೆಯಲ್ಲಿ ಜನ ಇದಕ್ಕೆ ಭಾಳ ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ.
ಟೀಕೆ ಮಾಡ್ತಕ್ಕಂಥ ಜನರ ಬಾಯಿ ಮುಚ್ಚಿದೆ. ಯಾಕೆ ಅಂತ ಹೇಳಿದರೆ, ಯಾರು ಟೀಕೆ ಮಾಡೋಕ್ಕೆ ಹೊರಟರೋ ಇದನ್ನು ಅಥವಾ ಟೀಕೆ ಇನ್ನೂ ಮಾಡ್ತಾ ಇದ್ದಾರೋ ಅವ್ರ್ಯಾರೂ ಕೂಡ ಈ ಭಾಗ್ಯ ಯೋಜನೆ ನಮಗೆ ಬೇಡ ಅಂತ ಬರ್ಕೊಡ್ಲಿಲ್ಲ. ರಾಜಕೀಯ ಕಾರಣಕ್ಕೋಸ್ಕರ ಟೀಕೆ ಮಾಡ್ತಾರೆ ಬಿಟ್ಟರೆ, ಆದರೆ ನಿಜವಾಗ್ಲೂ ಕೂಡ ಒಂದು ಆರ್ಥಿಕವಾಗಿ ಒಂದು ಸಂಚಲನ ಆರಂಭ ಆಗಿದೆ. ಜನರ ಕೈಗೆ ಹಣ ಸಿಕ್ಕಿದೆ, ಜನರಿಗೆ ಶಕ್ತಿ ಬಂದಿದೆ, ಇಡೀ ಜಿಲ್ಲೆ ಅಥವಾ ರಾಜ್ಯ ಆರ್ಥಿಕವಾಗಿ ಒಂದು ಒಡನಾಟ, ಆ ಕಾರಣಕ್ಕಾಗಿ ನಮ್ಮ ರಾಜ್ಯದ ಜಿ ಡಿ ಪಿ ಹೆಚ್ಚಾಗಿದೆ. ಈ ಥರದ ಎಲ್ಲ ಪ್ರತಿದಿನಗಳ ಚಟುವಟಿಕೆ ಕಳೆದ ಎರಡು ವರ್ಷಗಳಿಂದ ಭಾಳ ಉತ್ತಮ ಪ್ರತಿಕ್ರಿಯೆ ಬರಲಿಕ್ಕೆ ಆರಂಭವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆ ಹೋದಾಗ ನಾವು ಈಗಾಗಲೇ ಜನರೊಟ್ಟಿಗೆ ಸಂವಾದ ಮಾಡಲಿಕ್ಕೂ ಆರಂಭ ಮಾಡಿದ್ದೇವೆ. ಆಗ ಒಳ್ಳೆ ಪ್ರತಿಕ್ರಿಯೆ ಬರ್ತವೆ. ಭಾಳ ಕಡಿಮೆ ಜನರಿಗೆ, ಅಂದರೆ ಅರ್ಜಿ ಹಾಕಿ ತಾಂತ್ರಿಕ ಕಾರಣಕ್ಕೆ ಸಿಗದೇ ಇರತಕ್ಕಂಥ ಒಂದೆರಡು ಪರ್ಸೆಂಟ್ ಜನ ಸಣ್ಣ ಪುಟ್ಟ ಬೇಸರವನ್ನು ವ್ಯಕ್ತಪಡಿಸ್ತಾರೆ ಬಿಟ್ಟರೆ, ಇನ್ನು ಓವರಾಲ್ ಈ ಯೋಜನೆಗಳು ಭಾಳ ಫಲಕಾರಿಯಾಗಿದ್ದಾವೆ ಅಂತೇಳಿ ಜನ ಅತ್ಯಂತ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್ ಸರ್, ಸಿ I ಐದು ಗ್ಯಾರಂಟಿ ಯೋಜನೆಗಳನ್ನು ಉದಾಹರಣೆ ಸಮೇತ ಹೇಳ್ಬೋದಾ ಸರ್ ತಾವು?
ಖಂಡಿತ ಹೇಳ್ಬೋದು. ಈಗ ಈಗ ನನ್ನ ಜಿಲ್ಲೆ, ನಂದೊಂದು ಚಿಕ್ಕ ಜಿಲ್ಲೆ. ನನ್ನ ಜಿಲ್ಲೆಯಲ್ಲಿ ಜನಸಂಖ್ಯೆಯ ಕಳೆದ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಹತ್ತೂವರೆ ಲಕ್ಷ ಅಥವಾ ಹನ್ನೊಂದು ಲಕ್ಷ ಜನಸಂಖ್ಯೆ ಇದೆ ಸರ್. ನಮ್ಮ ಪಂಚ ಗ್ಯಾರಂಟಿಗಳ ಪೈಕಿ ಒಂದಲ್ಲ ಒಂದು ಯೋಜನೆಗಳು ಎಲ್ಲರ ಮನೆಯನ್ನು ತಲುಪಿದ್ದಾವೆ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ಈ ಗೃಹಲಕ್ಷ್ಮಿ ಯಜಮಾನಿಯರು, ನಾವು ಯಜಮಾನಿಯರು ಅಂತ ಭಾಳ ಗೌರವದಿಂದ ನಮ್ಮ ಸರ್ಕಾರ ಅವರಿಗೆ ಸಂಬೋಧನೆ ಮಾಡ್ತದೆ. ಯಾಕೆಂದರೆ ಯಾರಿಗೋ ಪುಕ್ಕಟ್ಟೆ ಕೊಟ್ವಿ ಅಂತಲ್ಲ, ಒಂದು ಗೃಹಲಕ್ಷ್ಮಿಯನ್ನು ಲಕ್ಷ್ಮಿಯನ್ನು ತಲುಪಿಸುವಾಗ ಯಜಮಾನ ಕೈಗೆ ತಲುಪಿಸಿದ್ದೇವೆ, ನಡುವೆ ಯಾರೂ ಮಧ್ಯವರ್ತಿಗಳಿಲ್ಲ. ಆ ಪುಣ್ಯಾತ್ಕಿತ್ತಿ ಮನೆಯನ್ನು ನಿಭಾಯಿಸಲು ಎರಡು ಸಾವಿರವನ್ನು ಪ್ರತಿ ತಿಂಗಳು ಬಳಸ್ಕೋಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್. ಸೊ ಆ ಕಾರಣದಿಂದ ನಮ್ಮ ಜಿಲ್ಲೆಯ ಶೇಕಡ ಎಪ್ಪತ್ತೈದು ಕು ಪರ್ಸೆಂಟಷ್ಟು ಕುಟುಂಬಗಳಿಗೆ ಈ ಗೃಹಲಕ್ಷ್ಮಿ ತಲುಪ್ತಾ ಇದೆ. ಎರಡು ಲಕ್ಷದ ಅರವತ್ತೆರಡು ಸಾವಿರ ಯಜಮಾನಿಯರಿಗೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ಐವತ್ತೆರಡು ಕೋಟಿ ರೂಪಾಯಿಗಳನ್ನು ನೇರವಾಗಿ ವರ್ಗಾವಣೆ ಮಾಡಲಾಗ್ತಾ ಇದೆ ಖಾತೆಗೆ.
ಅವರ ಖಾತೆಗೆ.
ಇದುವರೆಗೂ ಹದಿನೇಳು ಕಂತುಗಳನ್ನು ನಾವು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭ ಮಾಡಿದ್ವಿ. ಮೈಸೂರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಆರಂಭ ಮಾಡಿದ್ವಿ. ಇಪ್ಪತ್ತು ತಿಂಗಳಾಗಿದೆ. ಹದಿನೇಳು ತಿಂಗಳುಗಳ ಕಾಲ ಜನರಿಗೆ, ಆ ಯಜಮಾನಿಯರಿಗೆ ಹಣ ತಲುಪಿಸಿದ್ದೇವೆ. ಅದು ಭಾಳ ಸಂಚಲನ. ಆಮೇಲೆ ಆ ಹಣವನ್ನು ಯಾರೂ ಕೂಡ ಕೂಡಿಡುವುದಿಲ್ಲ. ಆ ಬಂದಂಥ ಹಣವನ್ನು ಅವರು ಮತ್ತೆ ಹೊರ ತೆಗೆದಿದ್ದಾರೆ. ಮಕ್ಕಳಿಗೆ ಶಾಲೆ ಫೀಸ್ ಕಟ್ಟಿರ್ಬೋದು, ಬಟ್ಟೆ ಕಟ್ ಹೊಲಿಸ್ಕೊಟ್ಟಿರ್ಬೋದು, ಅಥವಾ ಕೆಲವರು ಕಂಪ್ಯೂಟರ್ ಕೊಂಡಿರ್ಬೋದು, ಕೆಲವು ಹಸುಗಳನ್ನ ಕೊಂಡಿದ್ದಾರೆ, ಕೆಲವು ಫ್ರಿಡ್ಜ್ ಕೊಂಡಿದ್ದಾರೆ, ಕೆಲವರು ಮನೆ ಕಸಬಿಗೆ ಬಳಸ್ಕೊಂಡಿದ್ದಾರೆ, ಪ್ರವಾಸ ಹೋಗಿದ್ದಾರೆ. ಒಟ್ಟಾರೆ ಆ ಅಷ್ಟು ದುಡ್ಡು ಕೂಡ ಮತ್ತೆ ಮತ್ತೆ ಪ್ರತಿ ತಿಂಗಳು ಈ ಜಿಲ್ಲೆಯಲ್ಲಿ ಓಡಾಡ್ತಿರೋದ್ರಿಂದ ಕೊಳ್ಳುವ ಶಕ್ತಿ ಮಹಿಳೆಯರಿಗೆ ಹೆಚ್ಚಾಗಿದೆ. ಆ ಕಾರಣಕ್ಕಾಗಿ ಆರ್ಥಿಕ ಸಂಚಲನ ಆರಂಭವಾಗಿದೆ ಅಂತಕ್ಕಂಥದ್ದು ಒಂದು ಉದಾಹರಣೆ.
ಎಸ್.
ಇನ್ನು ಮುಂದಕ್ಕೆ ಹೋದರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಲ್ಲಿ ಆರಂಭವಾಗುವಾಗ ಬ ಮಹಿಳೆಯರಿಗೆ ಪುಕ್ಸಟ್ಟೆ ಕೊಟ್ಟರೆ ಹೇಗೆ ಅಂತಕ್ಕಂಥ ವಾತಾವರಣ ಇತ್ತು. ಆದರೆ ಈಗಿಲ್ಲ. ಯಾವ ಮಹಿಳೆಯರು ಕೂಡ ಕೆಲಸ ಇಲ್ಲದೆ ಪುಕ್ಸಟ್ಟೆಯಲ್ಲಿ ಬಸ್ ಹತ್ತಿ ಹೋಗುವವರ ಸಂಖ್ಯೆ ಕಡಿಮೆ ಆಗಿದೆ. ನಿಜವಾಗ್ಲೂ ಅವರು ಪ್ರವಾಸ ಬೇಕಾ, ನೆಂಟರ ಮನೆಗೆ ಹೋಗ್ಬೇಕಾ, ಶಾಲೆಗೆ ಹೋಗ್ಬೇಕಾ, ಕಚೇರಿಗೆ ಹೋಗ್ಬೇಕಾ, ಅದನ್ನ ಬಳಸ್ಕೊಳ್ತಾ ಇದ್ದಾರೆ. ಅದರಿಂದಾಗಿ ಏನು ತೊಂದರೆ ಆಗಿಲ್ಲ. ಕೋಟ್ಯಾಂತರ ಜನರು ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈಗ ಓಡಾಡಿ ಭಾಳ ಕೂಲಿ, ಭಾಳ ವಿಶೇಷವಾಗಿ ಕೂಲಿ ಕಾರ್ಮಿಕರಿಗೆ, ವಿದ್ಯಾರ್ಥಿನಿಯರಿಗೆ, ಭಾಳ ಸಣ್ಣ ಸಣ್ಣ ಸಂಬಳ ತಗೊಂಡು ಓಡಾಡ್ತಕ್ಕಂಥ ನೌಕರರಿಗೆ ಇದು ಬಹುದೊಡ್ಡ ಲಾಭ ಆಗಿದೆ.
ಈ ಕೂಲಿ ಕಾರ್ಮಿಕರಿಗೂ ಕೂಡ ಒಂದು ಒಳ್ಳೆಯ
ನಿಜ ಕೆಲವು ಟೀಕೆಗಳಿದ್ದಾವೆ, ಲಕ್ಷ ರೂಪಾಯಿ ಸಂಬಳ ತಗೊಂಡವ್ರಿಗೂ ಕೂಡ ಅದನ್ನು ಕೊಡಬೇಕಂತ. ಯಾವುದಾದ್ರೂ ಒಂದು ಯೋಜನೆ ಮಾಡುವಾಗ ಅಳತೆಯನ್ನು ಮಾಡೋದಕ್ಕೆ ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಇಡೀ ಮಹಿಳೆಯರಿಗೆ ಅಂತ ನಾವು ಹೇಳಿದ್ದೇವೆ. ಅದು ಕೆಲವರಿಗೆ ಯಾರಿಗಾರ ಆಸಕ್ತಿ, ನಾವು ದುಡ್ಡು ಕೊಟ್ಟೇ ಹೋಗ್ತೀವಿ ನನಗೆ ತಪ್ಪಾಗ್ತದೆ, ನಾವು ಅವ್ರನ್ನ ಬಡವರು ಶ್ರೀಮಂತರು ಅಂತ ಗುರುತು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ಸಾಮೂಹಿಕವಾಗಿ ಮಹಿಳೆಯರಿಗೆ ಅಂತಕ್ಕಂಥದ್ದು ಮಾಡಿದ್ದಾರೆ.
ಮಹಿಳೆಯರಲ್ಲಿ ಭೇದ ಭಾವ ಮಾಡದೇ ಒಂದು ಗ್ಯಾರಂಟಿ ಯೋಜನೆ ಅಂತ.
ಅದು ಭಾಳ ಚೆನ್ನಾಗಿದೆ. ನಮ್ಮ ಜಿಲ್ಲೆಯ ಚಿಕ್ಕಮಗಳೂರು ವಿಭಾಗ ಇದೆ. ವಿಭಾಗದಲ್ಲಿ ಆರು ಡಿಪೋಗಳು ಬರ್ತವೆ. ಆರು ಡಿಪೋಗಳಿಂದ ಅತ್ಯಂತ ಸದೃಢವಾಗಿ ಚೆನ್ನಾಗಿ ಆ ಶಕ್ತಿ ಯೋಜನೆ ಉಪಯೋಗ ಆಗ್ತಾಯಿದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ನಮ್ಮ ಜಿಲ್ಲೆಯ ಹೊರನಾಡಿರ್ಬೋದು, ಶೃಂಗೇರಿ ಇರ್ಬೋದು, ಬಾಳೆಹೊನ್ನೂರು ಇರ್ಬೋದು, ಎಲ್ಲ ಧಾರ್ಮಿಕ ಕೇಂದ್ರಗಳ ಅಲ್ಲಿ ಅಂಗಡಿಗಳು ವ್ಯವಹಾರ ಆರಂಭ ಆಗಿದೆ. ಚಿಕ್ಕಮಗಳೂರು ಸೇರಿದಂತೆ ಬೇರೆ ಬೇರೆ ಕಡೆಗಳೆಲ್ಲ ಆ ಹೋಟೆಲ್ಗಳು, ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಆರಂಭ ಆಗಿದೆ. ಇದು ಒಂದು ಶಕ್ತಿ ಯೋಜನೆ ನಾವು ಉಚಿತವಾಗಿ ಕೊಟ್ವಿ. ಉಚಿತವಾಗಿ ಹೋಗ್ತಕ್ಕಂಥವ್ರು ಒಬ್ಬರೇ ಹೋಗಲ್ಲ, ಕುಟುಂಬದ ಯಜಮಾನರನ್ನೋ ಅಣ್ಣ ತಮ್ಮಂದ್ರನ್ನೋ ಮಕ್ಕಳನ್ನೋ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರು ಬಸ್ ಚಾರ್ಜ್ ಕೊಡ್ತಾರೆ. ಮತ್ತು ಅಂಗಡಿಗೆ ಹೋದವರು ಅವರೆಲ್ಲರೂ ಕೂಡ ಮನೆಯವರಿಗೋಸ್ಕರ ಏನಾದರೂ ಕೊಳ್ತಾರೆ, ಕಾಣಿಕೆನಾಗ್ತಾರೆ. ಹೀಗಾಗಿ ಅದೊಂದು ರೀತಿಯ ಆರ್ಥಿಕ ಸಂಚಲನತೆಗೆ ಮತ್ತೆ ದಾರಿ ಮಾಡಿಕೊಟ್ಟಿದೆ, ಒಳ್ಳೆಯದಾಗಿದೆ.
Yes sir. Sir, ಇನ್ನು ಈ ವಿದ್ಯಾವಂತರಿಗೆ ಸ ಒಂದೂವರೆ ಸಾವಿರ ಮೂರು ಸಾವಿರ ಕೊಡುವಂಥ ಒಂದು ಯೋಜನೆ.
ಹೌದು, ಯಾಕೆಂದರೆ ಭಾಳ ನಾವು ಎಲ್ಲರನ್ನೂ ಕೂಡ ಆರ್ಥಿಕವಾಗಿ ಭಾಳ ಗಟ್ಟಿ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಹೇಗೂ ನಾವೆಲ್ಲ ಸರ್ಕಾರದ ಯೋಜನೆಗಳಿಂದಾಗಿ ಮತ್ತು ಕೆಲವು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಅವಕಾಶ ಕೊಟ್ಟಿರೋದ್ರಿಂದ ಡಿಗ್ರಿ ಮಾಡಿಬಿಡ್ತೀವಿ. ಡಿಗ್ರಿ ಮಾಡಿ ಮುಂದೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿರೋದಿಲ್ಲ. ಅರ್ಜಿ ಹಾಕಲಿಕ್ಕೆ ದುಡ್ಡು ಅಪ್ಪ ಅಮ್ಮನ ಕೇಳಬೇಕು, ಅದಕ್ಕೆ ಒಳ್ಳೆ ಬಟ್ಟೆ ಹೊಲಿಸ್ಕೊಂಡು ಹೋಗಲಿಕ್ಕೆ ಬಟ್ಟೆ ಇರೋದಿಲ್ಲ. ಈ ಥರದ್ದು ಎಲ್ಲ ಯುವಕರಿಗೆ ಅನುಕೂಲ ಆಗಿರೋದ್ರಿಂದ ಯಾರು ಡಿಗ್ರಿಯನ್ನು ಮುಗಿಸಿ ಆರು ತಿಂಗಳಾದರೂ ಕೆಲಸ ಸಿಕ್ಕಿರಲ್ವೋ ಅಂಥವರು ಯುವ ನಿಧಿ ಮೂಲಕ ಅರ್ಜಿ ಹಾಕಿದರೆ ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿನ ಕೊಡ್ತೇವೆ. ಅದು ಎರಡು ವರ್ಷದವರೆಗೆ. ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ಕೊಡ್ತೇವೆ. ಅವರೆಲ್ಲರೂ ಕೂಡ ಅರ್ಜಿ ಈಗಾಗಲೇ ನಾವು ಒಂದು ಅಸೆಸ್ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಜನ ಇದಕ್ಕೆ ಫಲಾನುಭವಿಗಳಿದ್ದಾರೆ. ಹದಿಮೂರು ಸಾವಿರ ಜನರಲ್ಲಿ ಭಾಳಷ್ಟು ಜನರು ಈಗ ಅದನ್ನು ಉದ್ಯೋಗವನ್ನು ಹುಡುಕ್ಲಿಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ. ಕೆಲವರು ಕಂಪ್ಯೂಟರ್ಗಳನ್ನು ಕೊಂಡು ಅವರು ಉದ್ಯೋಗವನ್ನು ಆರಂಭ ಮಾಡಿದ್ದಾರೆ. ಅದರಿಂದ ಯುವ ನಿಧಿ ಕೂಡ ಭಾಳ ಒಂದು ಅನುಕೂಲ. ಮತ್ತು ನಾವು ಅವರಿಗೆ ಇರೋ ಜೀವನ ತುಂಬ ಕೊಡ್ತೀವಿ ಅಂತ ಹೇಳಿಲ್ಲ, ಎರಡು ವರ್ಷ ಅಂತೇಳಿ. ಎರಡು ವರ್ಷದೊಳಗೆ ಅವರು ಸ್ಟೇಬಲ್ ಆಗಬೇಕು, ಆಗ್ತಾರೆ ಅಂತಕ್ಕಂಥ ನಂಬಿಕೆ ನಮ್ಮದು.
Yes sir. Sir, ಇನ್ನು ಈ ಗೃಹ ಜ್ಯೋತಿ ಬಗ್ಗೆ
ಗೃಹಜ್ಯೋತಿ ಅಂದರೆ ನನಗೆ ಖುಷಿ ಆಗ್ತದೆ ಹೇಳಲಿಕ್ಕೆ. ನೀವು ಕೂಡ ನಂಬ್ತೀರಿ, ಅದನ್ನ ಒಪ್ತೀರಿ ಅನಿಸುತ್ತೆ. ಜಗತ್ತಿನಲ್ಲಿ ಏನಾದರೂ ಬೆಳಕು ಕೊಡ್ತಕ್ಕಂಥದ್ದು ಅಂದರೆ ಉಚಿತವಾಗಿ ಸೂರ್ಯ ಮತ್ತು ಚಂದ್ರ.
ಅದನ್ನು ಹೊರತುಪಡಿಸಿದರೆ ಜನರಿಗೆ ಉಚಿತವಾಗಿ ಬೆಳಕನ್ನು ಕೊಡ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಕೆ ಜೆ ಜಾರ್ಜ್ ಅವರ ನೇತೃತ್ವದ ವಿದ್ಯುತ್ ಶಕ್ತಿ ಇಲಾಖೆ, ಇಂಧನ ಇಲಾಖೆ. ಭಾಳ ಇದು ಸೋಜಿಗ ಅನ್ನಿಸ್ತದೆ ಕೆಲವರಿಗೆ, ಹೇಗೆ ಇದನ್ನೆಲ್ಲ ಪುಕ್ಸಟ್ಟೆ ಕೊಡ್ತಾರೆ ಅಂತ. ನಾನಾದರೂ ಹೀಗೆ ಹೇಳ್ತೀನಿ ಜನಕ್ಕೆ, ಹೊಸ್ದಾಗಿ ಎಲ್ಲೂ ನಿಮಗೋಸ್ಕರ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇಲ್ಲ, ವಿದ್ಯುತ್ ಉತ್ಪಾದನೆ ಆಗೋದಾಗ್ತಾ ಇದೆ. ಹೊಸ್ದಾಗಿ ಲೈನ್ ನಿಮ್ಮ ಮನೆಗೆ ಎಳಿಲಿಲ್ಲ, ಆ ಲೈನ್ ಇದೆ, ಅಲ್ಲೇನು ಲೈನ್ ಮ್ಯಾನ್ ಬರ್ತಾನ ಅವರೇ ಇದ್ದಾರೆ. ಆ ಬರ್ತಕ್ಕಂಥ ವಿದ್ಯುತ್ತನ್ನು ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಉಚಿತವಾಗಿ ಕೊಡಲಿಕ್ಕೆ ಎರಡು ಮೂರು ಕಾರಣಗಳುಂಟು. ಒಂದು, ದಿನೇ ದಿನೇ ಬೇರೆ ಬೇರೆ ಕಾರಣಕ್ಕೋಸ್ಕರ ಅದು ಯಾವುದೇ ಸರ್ಕಾರ ಬರಲಿ, ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಬೆಲೆ ಹೆಚ್ಚಾಗ್ತಾ ಹೋಗ್ತದೆ. ಬೆಲೆ ಹೆಚ್ಚಾದಂಗೆ ವಿದ್ಯುತ್ ಶಕ್ತಿಯ ಬಿಲ್ಲು ಕೂಡ ಹೆಚ್ಚಾಗ್ತದೆ. ಆಗ ಅದನ್ನು ತುಂಬಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಕನಿಷ್ಠ ಒಂದು ಎರಡು ಇನ್ನೂರು ಯೂನಿಟ್ವರೆಗೆ ಉಚಿತವಾಗಿ ಕೊಡಬೇಕು ಅಂತಕ್ಕಂಥ ಒಂದು ಯೋಜನೆ ಇದು. ಭಾಳ ಅನುಕೂಲ ಆಗಿದೆ. ನನ್ನ ಜಿಲ್ಲೆಯ ಹತ್ತು ಲಕ್ಷ ಜನ ಇದರ ಫಲಾನುಭವಿಗಳಿದ್ದಾರೆ. ಎಲ್ಲರೂ ಕೂಡ ಇನ್ನೂರು ಮಿ ಮಿನಿ ಯೂನಿಟ್ ಒಳಗಡೆಗೆ ಅದನ್ನು ಪಡ್ಕೊಳ್ತಾ ಇದ್ದಾರೆ. ಭಾಳ ಅನು ಅನುಕೂಲ ಆಗಿದೆ, ಬೆಳಕು ಅವ್ರಿಗೆ ಸರಾಗೋಗಿ. ಇದ್ರ ಜೊತೆಗೆ ಇನ್ನೂ ಏನು ಅನುಕೂಲ ಆಗಿದೆ ಅಂತ ಹೇಳಿದರೆ, ಭಾಳಷ್ಟು ಜನ ವಿದ್ಯುತ್ತನ್ನು ಕದೀತಿದ್ರು. ಆಮೇಲೆ ವಿದ್ಯುತ್ತನ್ನು ಉಳಿತಾಯ ಮನೋ ಮಾಡೋ ಮನೋಭಾವನೆಯೇ ಇರಲಿಲ್ಲ, ಹೇಗಾದರೂ ಸೋರಿ ಹೋಗಲಿ ಅಂತ. ಈಗ ನಮಗೆ ಒಂದು ನಿಗದಿತವಾದ ಯೂನಿಟ್ ಇದೆ, ಅದು ಫ್ರೀ ಅಂತಂದು, ಆದ್ದರಿಂದ ಅದನ್ನು ಎಕ್ಸ್ಟ್ರಾ ಬಳಸಲಿಕ್ಕೆ ಯಾರೂ ಯೋಚನೆ ಮಾಡಿ ದಾಟಬಾರ್ದು ಒಂದು ಪ್ರಜ್ಞೆ ಬಂದಿದೆ ನಮ್ಮೆಲ್ಲರಲ್ಲಿ ಜನರಲ್ಲಿ.
ಇನ್ ಇನ್ನೂರು ಯೂನಿಟ್ ದಾಟಬಾರ್ದು ಅನ್ನೋಂಥ.
ಅದರಿಂದಾಗಿ ಒಂದು ಉಳಿತಾಯ ಆಯಿತು. ಎರಡನೇದು, ಬಿಲ್ ಕಟ್ಟದೆ ಭಾಳ ಜನರನ್ನ ಆ ಬಿಲ್ ವಸೂಲಿ ಮಾಡೋಕ್ಕೋಸ್ಕರ ಲೈನ್ ಮ್ಯಾನ್ಗಳು ಮನೆಗೆ ಹೋದರೆ ಅವರಿಗೆ ಒಡೆದು ಕಳಿಸಿದಂಗೆ ಉದಾಹರಣೆಗಳಿದ್ದಾವೆ, ಮೀಡಿಯಾಗಳಲ್ಲೂ ಬರ್ತಾ ಇದ್ದಾವೆ, ನೀವು ನೋಡಿದಿರಿ ಹಿಂದೆಲ್ಲ. ಆದರೆ ಈಗ ಆ ಪ್ರಶ್ನೆ ಇಲ್ಲ. ಯಾವ ಲೈನ್ ಮ್ಯಾನು ಕೂಡ ಹೋಗಿ ಅವರ ಮೀಟ್ರ್ ಕೀಳುವ ಪ್ರಶ್ನೆಯೇ ಇಲ್ಲ. ಅದರಿಂದಾಗಿ ಇದು ಒಂದು ರೀತಿಯ ಬೆಳಕನ್ನು ಕೊಡುವ, ಅವರ ಆರ್ಥಿಕ ಸ್ಥಿತಿಯನ್ನು ಹೆಚ್ಚುಗೊಳಿಸುವ, ಸಮದೂಗಿಸುವ ಕೆಲಸವನ್ನು ಮಾಡಿದೆ. ಹಾಗಾಗಿ ಗೃಹಜ್ಯೋತಿ ಕೂಡ welcome, ಸ್ವಾಗತಾರ್ಹವಾಗಿದೆ ಈ ರಾಜ್ಯದಲ್ಲಿ. ಅದನ್ನು ನಮ್ಮ ಜಾರ್ಜ್ ಅವರು ತುಂಬ ಚೆನ್ನಾಗಿ ಕೂಡ ನಿಭಾಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಎಸ್ ಸರ್, ಇನ್ನು ಅನ್ನಭಾಗ್ಯ ಅನ್ನಭಾಗ್ಯದ ಬಗ್ಗೆ.
ಎಸ್, ಅನ್ನಭಾಗ್ಯ. ಅನ್ನಭಾಗ್ಯ ಹಸಿದವರಿಗೆ ಅನ್ನ ಕೊಡೋದು ಅನ್ನೋದು ಅದು ನಮ್ಮ ನಾಡಿನಲ್ಲಿ, ಅದು ವಿಶೇಷವಾಗಿ ಕರ್ನಾಟಕದಂಥ ಶರಣರ ನಾಡಿನಲ್ಲಿ ಅದೊಂದು ಅದೊಂದು ಪದ, ಅದು ಸತ್ಯವಾದದ್ದು ಕೂಡ. ಉಚಿತವಾಗಿ ದಾಸೋಹ ಕೊಡ್ತಕ್ಕಂಥದ್ದು, ಉಚಿತವಾಗಿ ಶಿಕ್ಷಣ ಕೊಡ್ತಕ್ಕಂಥದ್ದು, ಇದು ಇದು ಒಂದು ರೀತಿ ಇವತ್ತಲ್ಲ, ಸಾವಿರಾರು ವರ್ಷಗಳಿಂದ ನಡೆದು ಬಂದಿರೋಂಥ ಪರಂಪರೆ. ಅಂಥ ಪರಂಪರೆಯನ್ನೇ ನಮ್ಮ ರಾಜ್ಯ ನಮ್ಮ ರಾಜ್ಯ ಸರ್ಕಾರ ಮುಂದುವರಿಸಿದೆ. ಮುನಿಯಪ್ಪನವರು ಆ ಖಾತೆ ಸಚಿವರು, ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಸರ್ಕಾರ ಭಾಳ ಚೆನ್ನಾಗಿ ಮಾಡಿದೆ. ಚುನಾವಣೆ ಪೂರ್ವದಲ್ಲಿ ನಾವು ಹೇಳಿದ್ವಿ ಹತ್ತು ಕೆ ಜಿ ಕೊಡ್ತೀವಿ ಅಂತ, ಅಂದರೆ ಐದು ಕೆ ಜಿ ಮೊದಲೇ ಬರ್ತಾಯಿತ್ತು, ಇನ್ನು ಐದು ಕೆ ಜಿ ಕೊಡ್ತೀವಿ ಅಂತ. ಆದರೆ ತಾಂತ್ರಿಕ ಕಾರಣಕ್ಕೋಸ್ಕರ, ಅಕ್ಕಿ ಸಿಗದೇ ಇರೋ ಕಾರಣಕ್ಕೋಸ್ಕರ, ರಾಜಕಾರಣ ಬೇರೆ ಬೇರೆ ಇರ್ತವೆ, ಆ ಕಾರಣಕ್ಕೋಸ್ಕರ ನಾವು ಪ್ರತಿಯೊಬ್ಬರಿಗೂ ನೂರ ಎಪ್ಪತ್ತು ರೂಪಾಯಿನ ಮಧ್ಯವರ್ತಿಗಳಿಲ್ಲದೆ ಅವ್ರ ಖಾತೆಗೆ ಹಾಕ್ತಾಯಿದ್ವಿ.
Yes sir.
ಕನಿಷ್ಠ ಒಂದು ಇಪ್ಪತ್ತು ತಿಂಗಳು ಹಾಕಿದ ನಂತರ ನಮಗೆ ಅಕ್ಕಿ ಸಿಗ್ತಕ್ಕಂಥ ಅವಕಾಶ ಸಿಕ್ಕಿದೆ. ಅದರಿಂದಾಗಿ ನಾವೀಗ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ ಐದು ಕೆ ಜಿ. ಈಗಲೂ ಕೂಡ ಇವತ್ತು ಬೆಳಿಗ್ಗೆ ಒಂದು ನ್ಯಾಯಬೆಲೆ ಅಂಗಡಿಗೆ ಹೋಗಿ ನಾನು ಅಕ್ಕಿಯನ್ನು ಕೊಡ್ತಕ್ಕಂಥ ಅನ್ನಭಾಗ್ಯದ ಯೋಜನೆ ಅಕ್ಕಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇದು ಒಂದು ರೀತಿ ಒಳ್ಳೆಯದು. ಮತ್ತು ನಾನು ಇದರಲ್ಲಿ ಸರ್ಕಾರ ಈಗ ಮೊದಲು ದುಡ್ಡು ಕೊಡುವಾಗ ಹದಿಮೂರು ಕೋಟಿ ರೂಪಾಯಿನ ನಮ್ಮ ಜಿಲ್ಲೆ ಜನರಿಗೆ ಕೊಡ್ತಾಯಿತ್ತು. ಹದಿಮೂರು ಕೋಟಿ, ಸಾವಿರಾರು ಕೋಟಿ ರೂಪಾಯಿನ ರಾಜ್ಯದಲ್ಲಿ ಕೊಡ್ತು. ಈಗ ಅದು ಅಕ್ಕಿ ಕೊಡೋದ್ರಿಂದ ನಮಗೆ ಆರ್ಥಿಕವಾಗಿ ಸ್ವಲ್ಪ ಕೂಡ ನಮಗೆ ಹೊರೆ ಕಡಿಮೆ ಆಗಿದೆ, ಒಳ್ಳೆಯದು. ಮತ್ತು ಈ ಅಕ್ಕಿಯನ್ನು ಪಡಿತಕ್ಕಂಥ ಜನ, ನನ್ನ ಮನವಿ ಈ ಮೂಲಕ, ಯಾರೂ ಕೂಡ ಅದನ್ನು ಕಾಳಸಂತೆಯಲ್ಲಿ ಮಾರಬಾರ್ದು, ಮತ್ತು ಅದನ್ನು ಒಂದು ದಿಮಾಕಿನ ರೀತಿಯಲ್ಲಿ ನೋಡಬಾರ್ದು, ಮತ್ತು ಪುಕ್ಸಟ್ಟೆ ಕೊಟ್ಟಿದ್ದಾರೆ ಅಂತಕ್ಕಂಥ ಯೋಚನೆಯನ್ನು ಮಾಡಬಾರ್ದು. ಅದು ನಮಗೆ ಅನ್ನಕ್ಕೆ ಕೊಟ್ಟಿರೋ ಅನ್ನ ಕೊಟ್ಟಿರೋದು ಆಹಾರಕ್ಕೆ, ನನ್ನ ನಮ್ಮ ಹೊಟ್ಟೆಗೆ ಅಂತಕ್ಕಂಥ ಒಳ್ಳೆಯ ಯೋಚನೆಯನ್ನು ಆ ಜನ ಮಾಡಬೇಕು. ಒಮ್ಮೆ ಅವ್ರು ಮಾಡದೇ ಇದ್ದರೆ ಅವರು ತಾಪತ್ರೆಗೆ ಸಿಕ್ಕಾಕೊಂತಾರೆ. ಅದನ್ನು ಕಾಳಸಂತೆಯಲ್ಲಿ ಮಾರಿದರೆ ಸಿಕ್ಕಾಕೊಂಡ್ರೆ ಅವರ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಆಗಿ ಕೊಡಲಿಕ್ಕೆ ನಾನು ಬಯಸ್ತೀನಿ. ಅದರಿಂದ ಅನ್ನಭಾಗ್ಯವೂ ಕೂಡ ಭಾಳ ಒಳ್ಳೆ ರೀತಿಯಲ್ಲಿ ನಡೀತದೆ. ನನ್ನ ಜಿಲ್ಲೆಯ ಏಳು ಲಕ್ಷದ ಐವತ್ತು ಸಾವಿರ ಜನ, ಒಮ್ಮೊಮ್ಮೆ ಅದು ಹೌದಾ ಸರಿನಾ ಅಂತ ಅನ್ನಿಸ್ತದೆ. ಪ್ರಾಧಿಕಾರದ ಅಧ್ಯಕ್ಷನಾಗಿ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಯಾರಿಗೆಲ್ಲ ಶಕ್ತಿ ಇದೆಯೋ ಅವರು ಬಿ ಪಿ ಎಲ್ ಕಾರ್ಡಿಂದ ಹೊರಬರೋದು ಒಳ್ಳೆಯದು. ನಮ್ಮ ಸರ್ಕಾರಕ್ಕೆ ಹೊರೆ ಕಡಿಮೆ ಮಾಡಬೇಕು ಅಂತಲ್ಲ, ಅನ್ಯಾಯದ ಆಹಾರವನ್ನು ಯಾರೂ ತಿನ್ನಬಾರ್ದು. ನಿಜವಾಗ್ಲೂ ಹೊಟ್ಟೆ ಹಸ್ತಿದೆಯಾ, ನಿಜವಾಗ್ಲೂ ಬಡವರು ಇದ್ದಾರಾ, ಅವ್ರು ಅದನ್ನು ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು ಒಂದು ಕರೆ
ಕರ್ನಾಟಕದ ಕಟ್ಟ ಕಡೆಯ ಬಡವರಿಗೂ ಕೂಡ ಅನ್ನವನ್ನು ನೀಡಬೇಕು ಅನ್ನುವಂಥ.
ನೀಡಬೇಕು. ಆ ನೀಡಬೇಕು ಅಂತಂದ್ರೆ ಅನ್ನುವಾಗ ಶಕ್ತಿ ಇದ್ದರೆ ಅದನ್ನು ಬಳಸಬಾರ್ದು.
Yes sir, yes sir,
ಅವರೇ ವಾಲಂಟಿಯರ್ ಆಗಿ ಅದನ್ನ ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಮೀಡಿಯಾದ ಮೂಲಕ ಆ ಜನರಿಗೆ ಕೂಡ ಕರೆ ಕೊಡಲಿಕ್ಕೆ ನಾನು ಬಯಸ್ತೇನೆ.
yes sir, ತುಂಬ ಸಂತೋಷ ಸರ್. ಸರ್, ಈ ಒಂದು ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಒಂದು ವಿರೋಧ ಪಕ್ಷದವರು ಟೀಕಾ ಪ್ರಹಾರವನ್ನು ಇಲ್ಲಿವರೆಗೂ ಪ್ರಾರಂಭಿಸ್ತಾ ಬಂದರು. ಇದರ ಬಗ್ಗೆ ತಮ್ಮ ಒಂದು ಪ್ರತಿಕ್ರಿಯೆ ಏನು?
ಸರ್, ನಾನು ಹೇಳಿ ಕೇಳಿ ರಾಜಕಾರಣಿ, ಸ್ವಾಭಾವಿಕವಾಗಿ ಟೀಕೆಯನ್ನು ಮಾಡ್ತಕ್ಕಂಥದ್ದು ಈಗ ಜನಜನಿತವಾಗಿಬಿಟ್ಟಿದೆ. ಆದರೆ ನಾನು ಒಂದು ಹೇಳ್ತೀನಿ, ನನ್ನ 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 ಪಕ್ಷದವ್ರಿಗೂ ನಾನು ಅದನ್ನ ಹೇಳ್ತೀನಿ, ನಾನು ಹೇಳ್ಕೊಂಡಿದ್ದೀನಿ, ಸುಖ ಸುಮ್ಮನೆ ಟೀಕೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಅದು ನಮ್ಮವರು ಮಾಡಬಾರ್ದು, ಅವರು ಮಾಡಬಾರ್ದು. ಯಾಕೆಂತ ಹೇಳಿದರೆ ಯಾರು ಕರ್ನಾಟಕದ ಪಂಚ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡಿದ್ರಲ್ಲ, ಅವರೇ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಲ್ಲಿ ಅವರೇ ಘೋಷಣೆಯನ್ನು ಮಾಡಿದರು. ಈಗ ಕೊಡಬೇಕಾದ ಸ್ಥಿತಿ ಬಂದಿದೆ, ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರೆ, ಗುಜರಾತಲ್ಲಿ ಕೊಡ್ತಾ ಇದ್ದಾರೆ, ದೆಹಲಿಲಿ ಕೊಡ್ತಾ ಇದ್ದಾರೆ, ಹರಿಯಾಣದಲ್ಲಿ ಕೊಡ್ತಾ ಇದ್ದಾರೆ. ಯಾಕೆ ಮಾಡಬೇಕಾಗಾರೆ? ಅದು ಅದನ್ನೇನಾದರೂ ಸರಿಪಡಿಸ್ಬೇಕಾ? ಅದಕ್ಕೆ ಸಹಾಯ ಮಾಡಿ, ಒಳ್ಳೇದನ್ನ ಹೇಳಿ. ಆಯಿತು ಸ್ವಾಮಿ, ಜನರಿಗೆ ಕೊಡ್ತಾ ಇದ್ದೀರಿ, ಇಲ್ಲಿ ಮೋಸ ಆಗ್ತಾ ಇದೆ, ಅದರಿಂದ ನೀವು ಈ ಥರ ಸರಿಪಡಿಸ್ಕೊಳ್ಳಿ ಅಂತ ಹೇಳಿ. ಆ ಥರ ಟೀಕೆಗಳು ಸ್ವಾಗತಾರ್ಹ. ಆದರೆ ಟೀಕೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಟೀಕೆ ಮಾಡೋದು ಸರಿಯಲ್ಲ. ಮತ್ತು ಅಷ್ಟಕ್ಕೂ ಯಾರಿಗೆ ಟೀಕೆ ಮಾಡ್ತಾರೋ ಒಂದಲ್ಲ ಒಂದು ಯೋಜನೆ ಅವ್ರ ಮನೆಗಳಿಗೂ ತಲುಪಿದಾವೆ. ಅವ್ರು ಯಾರಾದರೂ ನಿಮ್ಮ ಯೋಜನೆ ಬೇಡ, ಇದು ಸರಿ ಇಲ್ಲ ಅಂತ ಬರ್ಕೊಟ್ಟಿದ್ದಾರಾ? ಇಲ್ಲ. ಅವರನ್ನು ಉಪಯೋಗಿಸ್ಕೊಂತಾರೆ, ಅನಾವಶ್ಯಕ ಟೀಕೆ ಮಾಡ್ತಾರೆ. ಅದರಿಂದಾಗಿ ಇಂಥ ಟೀಕೆಗಳು ಟೀಕೆಗಳು ಅನಾವಶ್ಯಕ, ಮತ್ತು ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು ಅನಾವಶ್ಯಕ ನನ್ನ ನನ್ನ ಪ್ರಕಾರ.
Yes sir. Sir, ಈ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದಲ್ಲಿ ತಮ್ಮ ಪ್ರಾಧಿಕಾರದ ಕೊಡುಗೆ ಏನು ಕೊಟ್ಟಿದೆ ಸರ್?
ಭಾಳ ದೊಡ್ಡ ಕೊಡುಗೆ ಇದೆ, ಭಾಳ ದೊಡ್ಡ ಕೊಡುಗೆ ಇದೆ. ಕಾರಣ ಅಂತ ಹೇಳಿದರೆ, ಯಾವುದೇ ಯೋಜನೆಯನ್ನು ಮಾಡಿದಾಗ ಎಲ್ಲವನ್ನೂ ಕೂಡ ಸರ್ಕಾರದ ಅಧಿಕಾರಿಗಳೇ ಮಾಡಲಿ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ, ಕಷ್ಟ ಕೂಡ ಆಗ್ತದೆ. ಯಾಕೆಂದರೆ ತಾಂತ್ರಿಕ ಕಾರಣ ಮತ್ತು ಅಧಿಕಾರಿಗಳ ಕೆಲಸದ ಒತ್ತಡ, ಆ ಕಾರಣದಿಂದಾಗಿ ಭಾಳ ಕಷ್ಟ ಆಗ್ತದೆ. ಅದರಿಂದಾಗಿ ಇಂಥ ಪ್ರಾಧಿಕಾರಗಳನ್ನು ರಚನೆ ಮಾಡಿದರೆ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಈಗ ಉದಾಹರಣೆಗೆ ನನ್ನ ಜಿಲ್ಲೆಯನ್ನೇ ನೀವು ತೆಗೆದುಕೊಳ್ಳಿ, ಬೇರೆದ್ರ ಬಗ್ಗೆ ನಾನು ಹೇಳೋದಿಲ್ಲ. ಈಗ ನಾವು ಅಧಿಕಾರಿಗಳು ಎಲ್ಲರೂ ಸೇರಿ ಈ ಅನುಷ್ಠಾನವನ್ನು ಸರಿಯಾದ ರೀತಿ ಮಾಡಲಿಕ್ಕೆ ಹೋಗಿದ್ದರಿಂದಾಗಿ, ಯಶಸ್ವಿ ಆಗಿದ್ದರಿಂದಾಗಿ ಚಿಕ್ಕಮಗಳೂರು ಜಿಲ್ಲೆ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ.
Yes sir.
So ಅಂಥ ಕೆಲಸವೇ ನಮ್ಮ ಪ್ರಾಧಿಕಾರದ್ದು. ನಾವೀಗ ಜನ ಈ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದಕ್ಕಾದರೂ ಅರ್ಜಿ ಹಾಕಿರ್ತಾರೆ, ಅವರಿಗೆ ಸಿಕ್ಕಿರೋದಿಲ್ಲ. ಆ ಜನ ನಮ್ಮನ್ನು ಸಂಪರ್ಕ ಮಾಡ್ತಾರೆ, ತಾಲೂಕು ಸಮಿತಿನೋ ಜಿಲ್ಲಾ ಸಮಿತಿನೋ ಪ್ರಾಧಿಕಾರಗಳನ್ನು ಸಂಪರ್ಕ ಮಾಡ್ತಾರೆ. ನಾವು ಆಗ ಅಧಿಕಾರಿಗಳೊಟ್ಟಿಗೆ ಸೇರಿ ಅವರಿಗೆ ಯಾಕೆ ಸಿಗಲಿಲ್ಲ, ಏನು ತಾಂತ್ರಿಕ ಕಾರಣ ಇದೆ, ಹೇಗೆ ಸರಿಪಡಿಸಬೇಕು ಅಂತಕ್ಕಂಥದ್ದು ಮಾಡ್ತೀವಿ. ಅದು ಒಂದನೇ ಹಂತ. ಎರಡನೇ ಹಂತದಲ್ಲಿ ರಾಜ್ಯ ಸರ್ಕಾರ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ದೊಡ್ಡ ಮೊತ್ತವನ್ನು ರಾಜ್ಯದ ನಾಲ್ಕೂವರೆ ಐದು ಕೋಟಿ ಜನರಿಗೆ ಕೊಡ್ತಾ ಇದೆ. ಹಾಗೆ ಕೊಟ್ಬಿಟ್ಟು ಸುಮ್ಮನೆ ಕೂರಕ್ಕಾಗೋದಿಲ್ಲ, ಏನು ಮಾಡ್ತಾ ಇದೆ ಅಂತ ನೋಡಬೇಕಲ್ಲ.
Yes sir.
ಆ ಕೆಲಸ ಕಾರಣಕ್ಕೋಸ್ಕರ ನಮ್ಮನ್ನು ಕೆಲಸಕ್ಕೆ ಹಚ್ಚಿದ್ದಾರೆ. ಅದರಿಂದ ನಾವು ಅದನ್ನು ನೋಡ್ತೇವೆ, ಕೆಳ ಹಂತದವರೆಗೆ ಕೆಳ ಹಂತದವರೆಗೆ ಹೋಗ್ತೇವೆ.
ಸೂಕ್ಷ್ಮ ರೀತಿಯಲ್ಲಿ ಗಮನಿಸಿ
ಕ್ಲಸ್ಟರ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಈ ಫಲಾನುಭವಿಗಳ ಒಟ್ಟಿಗೆ ಸಂವಾದವನ್ನು ನಡೆಸ್ತಾ ಇದ್ದೇವೆ. ನಾನು ನಿನ್ನೆ ಕೂಡ ಒಂದು ಬಣಕಲಲ್ಲಿ ಒಂದು ಸಂವಾದ ಮಾಡಿದೆ. ನೂರಾರು ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಕೂಡ ಸೇರಿದರು. ಅವ್ರ ಅಭಿಪ್ರಾಯನೂ ಕೂಡ ಅಲ್ಲಿ ಹೇಳ್ತಾರೆ, ಎಷ್ಟು ಒಳ್ಳೇದಿದೆ, ಯಾಕೆ ತೊಂದರೆ ಆಗ್ತಾ ಇದೆ, ಅಥವಾ ಇನ್ನೇನಾರ ಬದಲಾವಣೆ ಮಾಡ್ಬೋದಾ ಅಂತಕ್ಕಂಥ ಸಲಹೆನ ಜನ ಕೊಡ್ತಾರೆ. ಸೊ ಅಂಥ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ಅಥವಾ ಈ ಪಂಚ ಗ್ಯಾರಂಟಿಗಳ ಮುಖ್ಯ ಮಂತ್ರಿಗಳಾಗಲಿ ಅವರೇ ನೇರವಾಗಿ ಜನರ ಹತ್ರ ಹೋಗೋಕ್ಕಾಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಒಂದು ಹೈರಾರ್ಕಿ ಇರಬೇಕಾಗ್ತದೆ. ಈಗ ಮೋದಿಯವರೇ ಕೂತು ಇಡೀ ದೇಶದ್ದೆಲ್ಲ ನೋಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ರಾಜ್ಯದ ಆರ್ಥಿಕ ಸಚಿವರು ಸಲಹೆ ಕೊಟ್ಟರೆ ಅದ್ರ ಮೇಲೆ ಮಾಡಬೇಕಾಗ್ತದೆ ಅವರು.
ಮಾಡಬೇಕಾಗುತ್ತೆ.
ಹಾಗೇ ಈ ಪಂಚ ಗ್ಯಾರಂಟಿಗಳ ಜಿಲ್ಲಾ ಪ್ರಾಧಿಕಾರ, ತಾಲೂಕು ಸಮಿತಿಗಳು ಜನರೊಟ್ಟಿಗೆ ಹೋಗಿ ಜನರೊಟ್ಟಿಗೆ ಹೋಗಿ ವಿಚಾರವನ್ನು ತಿಳಿದು ಮತ್ತೆ ಸರ್ಕಾರಕ್ಕೆ ಕೊಡೋದ್ರಿಂದ ಈ ಪಂಚ ಗ್ಯಾರಂಟಿಗಳು ಅತ್ಯಂತ ಯಶಸ್ವಿಯಾಗಿ ನಡೀತವೆ. ಮತ್ತು ಏನಾದರೂ ಸಣ್ಣ ಪುಟ್ಟ ಸಲಹೆಗಳು, ಬದಲಾವಣೆಗಳು ಇದ್ದರೆ ಇದು ಪೂರಕವಾಗ್ತವೆ. ಆ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಮೊನ್ನೆ ಐದು ಕೆ ಜಿ ಅನ್ನಭಾಗ್ಯ ರಾಜ್ಯ ಸರ್ಕಾರ ಹಣದ ಬದಲು ಕೊಡ್ತಲ್ಲ, ಆಗ ಕೊಟ್ಟಾಗ ನಮ್ಮ ಜಿಲ್ಲೆಯಲ್ಲಿ ನನ್ನನ್ನು ಸೇರಿದಂಗೆ ಒಂಬತ್ತು ತಾಲೂಕುಗಳಿದ್ದಾವೆ. ನೂರ ನಲವತ್ತೈದು ಜನರನ್ನ ಸರ್ಕಾರ ಪ್ರಾಧಿಕಾರದ ಸಮಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳನ್ನು ನೇಮಕ ಮಾಡಿವೆ. ನಮಗೆ ಗೌರವಧನ ಕೊಡ್ತದೆ, ಬ್ಯಾಡ್ಜ್ ಕೊಡ್ತದೆ, ಸರ್ಕಾರದ ಭಾಗವಾಗಿ ನಮ್ಮನ್ನು ನೋಡ್ತಾರೆ. ನಾವು ಒಂದೇ ದಿವಸ ಈ ಜಿಲ್ಲೆಯ ನೂರ ಐವತ್ತಕ್ಕೂ ಹೆಚ್ಚು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಕ್ಕಿಯನ್ನು ಕೊಡುವುದರ ಮೂಲಕ ಅಲ್ಲಿ ಜನರಿಗೆ ನಿಜವಾಗ್ಲೂ ಅಕ್ಕಿ ಸಿಗ್ತಾ ಇದೆಯಾ ಅಂತಕ್ಕಂಥ ಒಂದು ಆಂದೋಲನವನ್ನು ಕೂಡ ನಾವು ರಾಜ್ಯದಲ್ಲೇ ಪ್ರಥಮವಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ವಿ. ಸೊ ಹಾಗಾಗಿ ಈ ಪ್ರಾಧಿಕಾರಗಳು ಇರೋದ್ರಿಂದ ಹೆಚ್ಚೆಚ್ಚು ಕೆಳ ಹಂತದವರೆಗೆ ಹೋಗಿ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದು ನನ್ನ ಪ್ರಾಧಿಕಾರದ ನನ್ನ ಈ ಒಂದು ವರ್ಷದಲ್ಲಿ ಆಗಿರ್ತಕ್ಕಂಥ ಅನುಭವದ ಮಾತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಈ ನಲವತ್ತು ವರ್ಷ ಕಾಲಾವಧಿಯಲ್ಲಿ ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ನಾವು ತಾವು ನಿಭಾಯಿಸಿ ನಿಭಾಯಿಸಿದ್ರಿ ಸರ್?
ಸರ್, ನಾನು ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷನಾಗಿ ಅಷ್ಟೇ ಪ್ರಶ್ನೆಗಳು ಕೇಳ್ತೀರಿ ಅಂತ ನಾನು ಭಾವಿಸಿದ್ದೆ. ನನ್ನ ಸಾಮಾಜಿಕ ಜೀವನ, ಸಾರ್ವಜನಿಕ ಜೀವನವನ್ನು ಕೇಳುವಾಗ ಒಂದೆರಡು ನಿಮಿಷದಲ್ಲಿ ಹೇಳಬೇಕಾಗ ಅನಿಸ್ತದೆ. ನಾನು ಮೊದಲೇ ಹೇಳಿದೆ, ನಾನು ವಿದ್ಯಾರ್ಥಿ ಹೋರಾಟದಿಂದ ಚಟುವಟಿಕೆಗೆ ಬಂದೆ ಅಂತ.
Yes sir.
ನನಗೆ ಗೊತ್ತಿಲ್ಲದೆ ಮತ್ತೆ ನಾನು ಅದನ್ನ ನನ್ನ ಜೀವನ ಮತ್ತೆ ಟ್ರೇಡ್ ಯೂನಿಯನ್ಗೆ, ಅಂದರೆ ಕಾರ್ಮಿಕ ಚಳವಳಿ ಕಡೆಗೆ ಹೋಗಬೇಕಾಯ್ತು. ನಾನು ಹೇಳಿ ಕೇಳಿ ಕಮ್ಯುನಿಸ್ಟ್ ಸಿದ್ಧಾಂತದಿಂದ ಬೆಳೆದು ಬಂದಿದ್ದರಿಂದಾಗಿ ನಾನು ಕಾರ್ಮಿಕ ಚಳವಳಿ ಕಡೆಗೆ ಹೋದೆ. ಕಾರ್ಮಿಕ ಚಳವಳಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಬಹುದೊಡ್ಡ ಕಾರ್ಮಿಕರನ್ನ ಕಾಫಿ ತೋಟ ಮತ್ತು ಟೀ ತೋಟಗಳಲ್ಲಿ ಇಟ್ಟಿದೆ. ಹಾಗಾಗಿ ಸಂಗಾತಿ ಬಿ ಕೆ ಸುಂದರೇಶ್ ಅಂತೇಳಿ ಬಹುಶಃ ಕೇಳಿರ್ಬೋದು ಕೆಲವರ ಹೆಸರನ್ನೆಲ್ಲ. ಆತ ಒಂದು ದೊಡ್ಡ ಕಮ್ಯುನಿಸ್ಟ್ ಹೋರಾಟಗಾರ ಇದ್ದ. ಅವರೊಟ್ಟಿಗೆ ಸೇರಿ ನಾವೆಲ್ಲ ಈ ಜಿಲ್ಲೆಯಲ್ಲಿ ಪ್ಲಾಂಟೇಷನ್ ಕಾರ್ಮಿಕರ ಹೋರಾಟವನ್ನು ಕಟ್ಟಿದ್ವಿ. ಆ ಸಂಘಟನೆ ಕೆಲಸ, ಸಾಮಿಲ್ ಕಾರ್ಮಿಕರ ಕೆಲಸ, ಕಾಫಿ ಕ್ಯೂರಿಂಗ್ ಹೋರಾಟಗಾರರು, ಹೀಗೆ ಒಂದು ಹೋರಾಟದ ಜೀವನ ಬಂದು ಮತ್ತು ಅನಂತರ ನನಗೆ ಅಚಾನಕ್ಕಾಗಿ ಕೋಆಪ್ರೇಟಿವ್ ಮೂಮೆಂಟಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಹಾಗಾಗಿ ಒಂದು ಹದಿನೈದು ವರ್ಷಗಳ ಕಾಲ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ, ಡಿ ಸಿ ಸಿ ಬ್ಯಾಂಕ್ ಡೈರೆಕ್ಟರಾಗಿ, ಹಾಗೆ ಪದವೀಧರರ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷನಾಗಿ, ಹೀಗೆ ಹಲವಾರು ರಂಗಗಳಲ್ಲಿ ಆ ಥರದ್ದು ಕೆಲಸ ಮಾಡಲಿಕ್ಕಾಯಿತು.
ರಂಗಗಳಲ್ಲಿ ತಮ್ಮನ್ನು ತಾವು
ಮತ್ತು ಭಾಳ ವಿಶೇಷ ಅಂದರೆ ನಾನು ಬರವಣಿಗೆ ನನಗೆ ಭಾಳ ಇಷ್ಟವಾದ ಕೆಲಸ. ಬರವಣಿಗೆ ಇಷ್ಟವಾದ ಕೆಲಸ ಅಂದರೆ ನಾನು ಪತ್ರಿಕೆಯನ್ನು ನಡೆಸಿದೆ. ಈ ಜಿಲ್ಲೆಯಲ್ಲಿ ಹದಿನೈದು ವರ್ಷಗಳ ಕಾಲ ಒಂದು ದಿವಸವೂ ನಿಲ್ ಒಂದು ವಾರವೂ ನಿಲ್ಲದೆ ಯುವಲೋಕ ಅಂತಕ್ಕಂಥ ಒಂದು ವಾರಪತ್ರಿಕೆ ಅಂತಂದೆ. ಹಾಗಾಗಿ ಜಿಲ್ಲೆಯ ಮೂಲೆ ಮೂಲೆ ಜನರನ್ನ ನಾನು ಮುಟ್ಲಿಕ್ಕಾಯಿತು, ಅನುಭವಗಳು ಆಯಿತು. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ತಾಲೂಕು ಅಧ್ಯಕ್ಷ ಆಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಖಜಾಂಚಿಯಾಗಿ, ಮತ್ತು ದೊಡ್ಡ ಮಟ್ಟದ ಒಂದು ಹತ್ತನ್ನೆರಡು ವರ್ಷ ಆ ಥರದ ಸಾಹಿತ್ಯದ ಕೆಲಸವನ್ನು ಮಾಡಿದೆ. ಹೀಗೆ ಸಾರ್ವಜನಿಕ ಜೀವನದಲ್ಲಿ ಇದೆಲ್ಲ ಮಾಡ್ತಾ ಭಾಳ ಸಂತೋಷ ಆಗ್ತದೆ ಮತ್ತು ಹೆಮ್ಮೆ ಆಗ್ತದೆ. ಇದನ್ನ ಹೇಳಲಿಕ್ಕೆ ನನಗೆ ಗರ್ವ ಕೂಡ. ಭಾಳಷ್ಟು ಕಾಲ ಪ್ರಧಾನ ಕಾರ್ಯದರ್ಶಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನಷ್ಟು ಕಾಲ ಮುಂದುವರೆದವರು ಯಾರೂ ಇಲ್ಲ. ಯಾಕೆಂದರೆ ನಾನು ಎರಡು ಅಧ್ಯಕ್ಷರಿಗೆ, ಒಂದು ಡಾಕ್ಟರ್ ಡಿ ಎಲ್ ವಿಜಯಕುಮಾರ್ ಅಂತಿದ್ದರು, ಏಳು ವರ್ಷ ಅಧ್ಯಕ್ಷರಾಗಿದ್ದರು, ನಾನು ಪ್ರಧಾನ ಕಾರ್ಯದರ್ಶಿ ವಕ್ತಾರ. ಈಗ ಡಾಕ್ಟರ್ ಕೆ ಪಿ ಅಂಶುಮಂತ್ರವರು ಅಂತ ಅಧ್ಯಕ್ಷರಾಗಿದ್ದಾರೆ, ಅವರೊಟ್ಟಿಗೆ ನಾನು ಪ್ರಧಾನ ಕಾರ್ಯದರ್ಶಿ. ಈ ಕಾಂಗ್ರೆಸ್ಸನ್ನು ಕಟ್ಟೋ ಕೆಲಸದಲ್ಲೂ ಕೂಡ ಅದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಈ ದೇಶದ ಬ ಭಾಳ ಹಳೆಯ ಪಕ್ಷ ಮತ್ತು ಭಾಳ ಗಟ್ಟಿಯಾದ ಪಕ್ಷ. ಅಂಥ ಪಕ್ಷದ ಒಂದು ಜಿಲ್ಲಾ ಸಂಘಟನೆಯ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ನಾನು ಸಾರ್ವಜನಿಕ ಜೀವನದಲ್ಲಿ ಪ್ರತಿ ದಿವಸ ಕೆಲಸ ಮಾಡ್ತಕ್ಕಂಥ ಈ ಭಾಗ್ಯ ನನಗೆ ಸಿಕ್ಕಿದೆ. ನನ್ನ ಕುಟುಂಬ, ನನ್ನ ಬಂಧುಗಳು, ನನ್ನ ಸ್ನೇಹಿತರು ಎಲ್ಲದಕ್ಕೂ ಸ್ವಲ್ಪ ನೀರೆರೆದ್ರಿಂದ ಇದು ಹಂಗೆ ಮುಂದುವರಿತಾ ಇದೆ. ಇನ್ನೂ ಮುಂದುವರಿಸೋ ಆಸೆ ನನ್ನದು.
ಎಸ್ ಸರ್, ಎಸ್ ಸರ್, ಇನ್ನೂ ಮುಂದುವರಲಿ ಅಂತ ಆಶಿಸ್ತೀವಿ ಸರ್. ಸರ್, ಕೊನೆಯದಾಗಿ ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ನಾನು ಮೊದಲೇ ಹೇಳಿದೆ, ನನಗೆ ಪ್ರೇರಣೆ ನನ್ನ ತಂದೆ. ಹಾಗಾಗಿ ಅವರಿಲ್ಲ, ಆದರೂ ಅವ್ರು ನೆನಪು ಮಾಡ್ಕೊಳ್ಳೇಬೇಕು ಅವ್ರ ಪ್ರೇರಣೆ. ಅನಂತರದ ದಿನಗಳಲ್ಲಿ ಈ ಜಿಲ್ಲೆಯ ಹಲವಾರು ಸ್ವಾಮೀಜಿಗಳು, ಮತ್ತು ಬೇರೆ ಬೇರೆ ರಾಜಕೀಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ವಿರೋಧ ಪಕ್ಷದವರು ಕೂಡ ಭಾಳ ಜನರನ್ನು ಮೆಚ್ತಾರೆ. ನನಗೆ ಆಶ್ಚರ್ಯ ಅಂತ ಹೇಳಿದರೆ, ಮೊನ್ನೆ ವಿರೋಧ ಪಕ್ಷದ ನಾಯಕರುಗಳು ಕೂಡ ನನಗೆ ಫೋನ್ ಮಾಡಿ, ನಿಜವಾಗ್ಲೂ ನಿಮ್ಮ ಪಕ್ಷದಲ್ಲಿ ನಿಮಗೆ ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದಾರೆ, ಜನರೊಟ್ಟಿಗೆ ಹೋಗ್ತಕ್ಕಂಥದ್ದನ್ನು ನಾನು ಆಶೀರ್ವಾದ ಮಾಡಿ. ಸೊ ಆ ರೀತಿ ಭಾಳ ಹೆಸರುಗಳಿದ್ದಾವೆ. ಹೆಸರುಗಳನ್ನ ಹೇಳ್ತಾ ಹೇಳ್ತಾ ಹೋಗ ಹೋಗುವಾಗ ಯಾರ್ದಾದ್ರೂ ಒಂದು ಹೆಸರು ಬಿಟ್ಟರೆ ನಾನು ಅವ್ರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತದೆ. ಅದರಿಂದಾಗಿ ಅದು ಮಾಡೋದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ, ಸಾರ್ವಜನಿಕ ಜೀವನದಲ್ಲಿ, ಸಹಕಾರಿ ರಂಗದಲ್ಲಿ ಮತ್ತು ಪತ್ರಿಕೋದ್ಯಮದಲ್ಲಿ ಭಾಳಷ್ಟು ಓದುಗರರು ಮತ್ತು ಹಣಕಾಸು ನೀಡಿದಂಥವರು, ರಾಜಕಾರಣಿಗಳೆಲ್ಲರೂ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಕಳೆದ ನಲವತ್ತು ವರ್ಷಗಳಿಂದ ನಾನು ಸಂಪೂರ್ಣವಾಗಿ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಸೆವೆನ್ ಅಂತ ಹೇಳಿದರೆ ಅದು ಯಾರು ನಾನೇ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಸಾರ್ವಜನಿಕರ ಕೆಲಸ ಬಂತು ಅಂತ ಹೇಳಿದರೆ ನನ್ನ ವೈಯಕ್ತಿಕ ಕೆಲಸ, ಮನೆ ಕೆಲಸವನ್ನು ಬಿಟ್ಟು ಹೋಗ್ತಕ್ಕಂಥ ಒಂದು ಮನಸ್ಸಿನ ಸ್ಥಿತಿ ನನ್ನದು. ನನ್ನ ಸಾರ್ವಜನಿಕ ಜೀವನದ ಚಟುವಟಿಕೆಗಳಿಗೆ ಸಹಕರಿಸಿದ ಮತ್ತು ಸಹಕರಿಸಲಿರುವ ಎಲ್ಲರಿಗೆ ಕೂಡ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ, ಇದನ್ನು ರಾಜ್ಯದ ಜನರಿಗೆ ಅಥವಾ ದೇಶದ ಜನರಿಗೆ ತಲುಪಿಸಲಿಕ್ಕೆ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಅಂತಕ್ಕ ಡಾಟ್ ಕಾಮ್ ಅಂತಕ್ಕಂಥ ನಮ್ಮ ತಮ್ಮ ಸಂಸ್ಥೆಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ sir.
Thank you sir, ಧನ್ಯವಾದ.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಚಿಕ್ಕಮಗಳೂರು ಇದರ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದಸ್ವಾಮಿ ಎಂ ಸಿ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.